ಸಖತ್ ಬಣ್ಣ ಮತ್ತು ಚಿಲ್ಲಿ ಆ ಮಾರ್ಕ್ ಅಂದ್ರೆ ಕನ್ನಡದಲ್ಲಿ ಗುರುತು ಅಂತ ಹೇಳ್ತಾರೆ ಒಂದು ಮಗು ಹುಟ್ಟಬೇಕಾದ್ರೆ ತಾಯಿ ನನ್ನ ಮಗು ಇಂಥ ದಿನ ಹುಟ್ಟುತ್ತೆ ಅಂತ ಮಾರ್ಕ್ ಮಾಡ್ತಾಳೆ ಬಟ್ ಇವತ್ತಿನ ದಿನದಲ್ಲಿ ಏನಾಗಿದೆ ಅಂತಂದ್ರೆ ಈ ಸಿಸರಿಯನ್ ಬಂದು ಮತ್ತೆ ಕೆಲವು ಡಾಕ್ಟರ್ಗಳು ಇಲ್ಲ ಇವತ್ತು ಹುಟ್ಟಿದ್ರೆ ಏನೋ ಕರಳು ಬಳ್ಳಿ ಸುತ್ಕೊಂಡಿದೆ ನಾಳೆ ಮಾಡಬೇಕು ಇಲ್ಲ ಜ್ಯೋತಿಷ್ ಹೇಳಿದ್ದಾರೆ ಟೈಮ್ ನಾಳೆ ಬರುತ್ತೆ ನಾಳೆ ಅದನ್ನ ಡಿಲಿವರಿ ಮಾಡಬೇಕು ಅಂತನ್ಬಿಟ್ಟು ಬಟ್ ಐದು ತಿಂಗ್ಳಿಗೆ ಮುಂಚೆ ಅಣ್ಣ ಒಂದು ನ ಮಾರ್ಕ್ ಮಾಡಿದ್ರು ಐದು ತಿಂಗಳು ಹದಿನೇಳು ದಿನ ಆಗಿರಬೇಕು ಜುಲೈ ಹದಿನೇಳನೇ ತಾರೀಕು ಬಟ್ ಮಗು ಹುಟ್ಟೋದು ಡೇಟ್ ಚೇಂಜ್ ಆಗಿರ್ಬೋದು ಬಟ್ ಡಿಸೆಂಬರ್ ಟ್ವೆಂಟಿ ಫಿಫ್ತ್ಗೆ ಮಾರ್ಕ್ ಬರೋ ಡೇಟ್ ಮಾತ್ರ ಚೇಂಜ್ ಆಗಿಲ್ಲ ಅಣ್ಣ ಬಟ್ ನೀವು ಮಾರ್ಕ್ ಮಾಡಿದಾಗ ಆ ಡೇಟ್ನ ನಾನು ಅಂದ್ಕೊಂಡಿದ್ದೆ ಹೆಂಗ್ ಐದು ತಿಂಗಳಲ್ಲಿ ಸಿನಿಮಾ ಆಗುತ್ತೆ ಇದು ಅಂತ ನನ್ನನ್ನು ಎಷ್ಟೋ ಜನ ಕೇಳಿದರು ಮಾರ್ಕ್ ಹೆಂಗ್ ಬರುತ್ತೆ ಹೆಂಗಾಗೋಗುತ್ತೆ ಏನಾಗುತ್ತೆ ಅಂತಂದ್ಬಿಟ್ಟು ನಾನು ಆ ಜರ್ನಿನ ಒಂದು ಐದಾರು ತಿಂಗಳು ಅಣ್ಣನ ಜೊತೆ ಪ್ರತಿದಿನ ನೋಡ್ಕೊಂಡು ಬಂದಿದ್ದೀನಿ ಅವರು ನಿದ್ದೆನೇ ಮಾಡಿಲ್ಲ ನನ್ನ ಪ್ರಕಾರ ಒಂದು ಐದು ದಿನ ಆರು ದಿನ ಶೂಟ್ ಮಾಡೋರು ತಿರ್ಗಾ ಎಲ್ಲೋ ತೂತುಕುಡಿಲಿ ಶೂಟಿಂಗ್ ನಡೀತಾ ಇತ್ತು ಪಾಂಡಿಶೇರಿಲಿ ನಡೀತಾ ಇತ್ತು ಅಲ್ಲಿಂದ ಹಣ ಎಲ್ಲಿದ್ದೀರಾ ಅಂದರೆ ಅನ್ನೋರು ತಿರ್ಗಾ ನೆಕ್ಸ್ಟ್ ಡೇ ಮಾರ್ನಿಂಗು ಬಿಗ್ ಬಾಸು ಬಿಡದಿಲ್ ಇರೋರು ತಿರ್ಗಾ ಬಿಡ್ದಿಲ್ ನೈಟ್ ಕಾಲ್ ಮಾಡೋರು ತಿರ್ಗಾ ಅಣ್ಣ ಎಲ್ಲಿದ್ದೀರಾ ಅಂತಂದರೆ ಅರ್ಲಿ ಮಾರ್ನಿಂಗು ತಿರ್ಗಾ ಸೆಟ್ಟು ಇಲ್ಲೆಲ್ಲೋ ಕೆಂಗೇರಿ ಹತ್ರ ಒಂದು ಬಂಡೆದು ಒಂದು ಜಾಗ ಇದೆ ಅಲ್ಲಿ ಶೂಟ್ ಮಾಡ್ತಾ ಇದ್ದೀನಿ ಅನ್ನೋರು ನಾನು ಒಂದಿನ ಕೇಳಿದೆ ಅಣ್ಣ ನಿದ್ದೇನೆ ಮಾಡಲ್ವಲ್ಲ ಅಂತಂದಾಗ ಒಂದ್ಸತಿ ನನಗೆ ಚಂದ್ರಣ್ಣ ಹೇಳಿದರು ಕ್ಯಾಮ್ರಾಮು ಇಲ್ಲಿವರೆಗೂ ನಾವು ಶೂಟ್ ಮಾಡಿದಷ್ಟು ದಿನದಲ್ಲಿ ಅವ್ರು ಯಾವತ್ತೂ ಸೆಟ್ಟಲ್ಲಿ ಮಲಗ್ದೋರೆ ಅಲ್ಲ ಬಟ್ ಅವತ್ತು ಹತ್ತತ್ರ ಒಂದು ಏಯ್ಟೀನ್ ನೈನ್ಟೀನ್ ಅವರ್ಸ್ ಶೂಟ್ ಆಗಿತ್ತು ಕಂಟಿನ್ಯೂಯಸ್ ಬೆಳಿಗ್ಗೆ ಡೈರೆಕ್ಟ್ ಅಲ್ಲಿಂದ ಬಿಡಿ ಇದಕ್ಕೆ ಹೋಗ್ಬೇಕಾಗಿತ್ತು ಎಲ್ಲಿಗೆ ಬಿಗ್ ಬಾಸ್ಗೆ ಸೆಟ್ಟಲ್ಲೇ ಒಂದು ಐದು ಹದಿನೈದು ನಿಮಿಷ ಹಿಂಗೆ ಟೇಬಲ್ ಮೇಲೆ ಮಲ್ಕೊಂಡಿದ್ರು ನಾವು ಯಾರೂ ಡಿಸ್ಟರ್ಬ್ ಮಾಡಲಿಲ್ಲ ಇನ್ನೊಂದು ಹದಿನೈದು ನಿಮಿಷ ಆಮೇಲೆ ಇದ್ದಕ್ಕಿದ್ದಂಗೆ ಎದ್ದು ಏನರೋ ಏನು ಮಾಡ್ತಾ ಇದ್ದೀರಾ ಅಂತಂದಾದ್ಮೇಲೆ ಅವ್ರು ಹೇಳಿದ್ರಂತೆ ಚಂದ್ರಣ್ಣ ಇಲ್ಲ ನೀವು ಮಲಗಿದ್ರಲ್ಲ ಡಿಸ್ಟರ್ಬ್ ಮಾಡಿಲ್ಲ ಅಂತ ಅಂದರೆ ನಿದ್ದೆನೇ ಇಲ್ದಂಗೆ ಮಾಡಿದಾಗ ಮತ್ತೆ ಆ ಕಮಿಟ್ಮೆಂಟ್ ಇದ್ದಾಗ ಮಾತ್ರ ಒಂದು ಮಾರ್ಕ್ ತರೋದು ಸಿನಿಮಾ ಆಗೋಕ್ಕೆ ಸಾಧ್ಯ ಅಂದ್ರೆ ದೊಡ್ಡವ್ರು ಒಂದು ಹೇಳ್ತಾರೆ ದೊಡ್ಡ ವ್ಯಕ್ತಿನ ಎಲ್ಲರೂ ಗುರ್ತಿಟ್ಕೋಬೇಕು ಅಂತಂದ್ರೆ ಅಂದ್ರೆ ಮಾರ್ಕ್ ಮಾಡ್ಕೋಬೇಕು ಅಂತಂದ್ರೆ ಏನಾದ್ರೂ ಬರ್ದಿಟ್ಟು ಹೋಗ್ಬೇಕಂತೆ ಎಲ್ಲಾರು ತರ ಇಲ್ಲ ಅಂತಂದ್ರೆ ಏನಾದ್ರೂ ಮಾಡಿಟ್ಟೋಗ್ಬೇಕಂತೆ ಎಲ್ಲಾರು ಅವ್ರ ಬಗ್ಗೆ ತರ ಅದನ್ನ ಬರ್ದಿದ್ದಾರೆ ಮಾರ್ಕ್ ಸಿನ್ಮಾದಲ್ಲಿ ಆಲ್ ದ ವೆರಿ ಬೆಸ್ಟ್ ಅಣ್ಣ ಗುಡ್ ಲಕ್ ಎಂಟೈರ್ ಮಾರ್ಕ್ ಟೀಮ್ಗೆ ಮತ್ತೆ ಡೈರೆಕ್ಟರ್ಗೆ ತುಂಬಾ ಅದ್ಭುತವಾಗಿ ಮಾಡಿದಿರ ಸಿನಿಮಾನ ಆಲ್ ದ ವೆರಿ ಬೆಸ್ಟ್